Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮೋ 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 ನಮೋ.
ಮುಳುಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿ ಟೊಮೊಟೊ ಮಾರುಕಟ್ಟೆಯ ಮಂಡಿ ಮಾಲೀಕರು ಮತ್ತು ರೈತರು ಕರ್ನಾಟಕ ಮತ್ತು ಆಂಧ್ರಪ್ರದೇಶದ ಪ್ರಸಿದ್ಧ ದೇವಾಲಯಗಳ ಅನ್ನದಾಸೋಹಕ್ಕೆ ತಮ್ಮದೇ ಆದ ಸೇವೆಯನ್ನು ಮಾಡುತ್ತಾ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಎಂಬ ನಂಬಿಕೆಯಿಂದ ಸೇವೆಗಳನ್ನು ಮುಂದುವರಿಸುತ್ತಿದ್ದಾರೆ. ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಕಾಣಿಪಾಕಂನ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿಯ ದೇವಾಲಯಕ್ಕೆ ಭಕ್ತರು ಕರ್ನಾಟಕ, ಆಂಧ್ರಪ್ರದೇಶದ ತಮಿಳುನಾಡು, ತೆಲಂಗಾಣ ರಾಜ್ಯಗಳಿಂದ ಬರುತ್ತಾರೆ. ದೇವಾಲಯದ ವಿಶೇಷ ದಿನಗಳಲ್ಲಿ ಎನ್ ವಡ್ಡಹಳ್ಳಿಯ ಟೊಮೊಟೊ ಮಾರುಕಟ್ಟೆಯ ಮಾಲೀಕರು, ರೈತರು ಸೇರಿದಂತೆ ಅನ್ನದಾಸೋಹಕ್ಕೆ ತರಕಾರಿಗಳನ್ನು ಒದಗಿಸಿ ಕಾಣಿಪಾಕಂ ವಿನಾಯಕನ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಸಮಾಜದ ಸೇವೆಯಲ್ಲಿ ಎನ್ ವಡ್ಡಹಳ್ಳಿ ಟೊಮೊಟೊ ಮಾಲೀಕರು ಮುಂದುವರಿಯುತ್ತಿದ್ದಾರೆ. ಅಲ್ಲಿನ ದೇವಾಲಯದ ಆಡಳಿತ ಮಂಡಳಿ ನಮ್ಮ ಕರ್ನಾಟಕದ ಎನ್ ವಡ್ಡಹಳ್ಳಿ ಮಾರುಕಟ್ಟೆಯ ಮಾಲೀಕರು ಮತ್ತು ರೈತರು ದರ್ಶನಕ್ಕೆ ಹೋದಾಗ ಸುಮಾರು ಲಕ್ಷಗಳನ್ನು ಕೊಟ್ಟು ಅನ್ನದಾಸೋಹಕ್ಕೆ ತರಕಾರಿ, ವಾಹನದ ಖರ್ಚು ಮಾಡಿ ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನು ಏರ್ಪಾಡು ಮಾಡುತ್ತಿದ್ದೇವೆ. ಆದರೆ ದೇವಾಲಯಕ್ಕೆ ಬರುವ ಭಕ್ತರು ಹೆಚ್ಚಿಗೆ ಆಗುವುದರಿಂದ ನಿಮ್ಮ ಸಹಕಾರ ಹೆಚ್ಚಿನ ರೀತಿಯಲ್ಲಿ ನಿರೀಕ್ಷೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮಾರುಕಟ್ಟೆ ಮಾಲೀಕರೆಲ್ಲರೂ ಸಭೆ ಮಾಡಿ ತೀರ್ಮಾನಿಸಿ ಕಾಣಿಪಾಕಂ ಅನ್ನದಾಸೋಹಕ್ಕೆ ತರಕಾರಿ ಸಾಗಿಸುವ ವಾಹನವನ್ನು ಕೊಡಲು ನಿರ್ಧರಿಸಿ ಅದರಂತೆ ದೇವಾಲಯದ ಆಡಳಿತ ಮಂಡಳಿಗೆ ತಿಳಿಸಿ ಡಿಡಿ ಮುಖೇನ ಸ್ವಲ್ಪ ಹಣವನ್ನು ವರ್ಗಾಯಿಸಿದರು. ಆಡಳಿತ ಮಂಡಳಿ ವಾಹನವನ್ನು ಖರೀದಿಸಿ ಆಂಧ್ರಪ್ರದೇಶದ ಸರ್ಕಾರದ ಗಣಿಗಾರಿಕೆ ಮತ್ತು ಅರಣ್ಯ ಸಚಿವರಾದ ಪೆದ್ದಿರೆಡ್ಡಿ ರಾಮಚಂದ್ರ ರೆಡ್ಡಿ, ಉಪಮುಖ್ಯಮಂತ್ರಿ ಮತ್ತು ಮುಜರಾಯಿ ಖಾತೆ ಸಚಿವರಾದ ಕುಟ್ಟು ಸತ್ಯನಾರಾಯಣರವರು ದೇವಾಲಯದ ವಿವಿಧ ಕಾರ್ಯಕ್ರಮಗಳ ಉದ್ಘಾಟನೆಗೆ ಆಗಮಿಸಿದಾಗ ಅಲ್ಲಿನ ಆಡಳಿತ ಮಂಡಳಿ ಕರ್ನಾಟಕದ ಎನ್ ವಡ್ಡಹಳ್ಳಿ ಟೊಮೊಟೊ ಮಾರುಕಟ್ಟೆಯ ಮಾಲೀಕರು ಮತ್ತು ರೈತರು ಅನ್ನದಾಸೋಹಕ್ಕೆ ವಾಹನ ಸೌಲಭ್ಯ ಮಾಡಿದ್ದಾರೆಂದು ಸಚಿವರಿಗೆ ತಿಳಿಸಿದಾಗ ಸಚಿವರು ಟೊಮೊಟೊ ಮಂಡಿಯ ಅಧ್ಯಕ್ಷರಾದ TVS Venkataramana, NRS Satyanna, PTR Rajanna, KSP Prabhakar, SLV Seenappa ಮುಂತಾದವರನ್ನು ಅಭಿನಂದಿಸಿ ಶಾಲು ಹೊದಿಸಿ ವಾಹನದ ಕೀಲಿಯನ್ನು ದೇವಾಲಯಕ್ಕೆ ಹಸ್ತಾಂತರಿಸಿದರು. ಈ ಕಾರ್ಯಕ್ರಮದಲ್ಲಿ ಆಂಧ್ರಪ್ರದೇಶದ ಪೋತಲಪಟ್ಟು ಶಾಸಕ ಎಂಎಸ್ ಬಾಬು, ಚಿತ್ತೂರು ಜಿಲ್ಲಾ ZPTC chairman Srinivasulu, Kanipakam ದೇವಾಲಯದ ಚೇರ್ಮನ್ ಅಗರ ಮೋಹನ್ ರೆಡ್ಡಿ, ಇಒ ವೆಂಕಟೇಶ್ವರಲು, ಶ್ರೀವಾರಿ ಸೇವಕ ರವೀಂದ್ರ ರೆಡ್ಡಿ ಮತ್ತಿತರರು ಭಾಗವಹಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ನಮೋ ನಮೋ.
ನಮೋ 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 ಗಜಮುಖ ಗಣಪಗೆ ನಮೋ ನಮೋ ತ್ರಿಜಗದೊಳು ಪೂಜಿತ ನಮೋ ನಮೋ ಗಜಮುಖ ಗಣಪಗೆ ನಮೋ ನಮೋ ತ್ರಿಜಗದೊಳು ಪೂಜಿತ ನಮೋ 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 ನಮೋ. ನಮೋ ನಮೋ ಗಜಮುಖ ಗಣಪಗೆ ನಮೋ ನಮೋ ಗಜಮುಖ ಗಣಪಗೆ ನಮೋ ನಮೋ ತ್ರಿಜಗದೊಳು ಪೂಜಿತ ನಮೋ ನಮೋ ಗಜಮುಖ ಗಣಪಗೆ ನಮೋ ನಮೋ ತ್ರಿಜಗದೊಳು ಪೂಜಿತ ನಮೋ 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 ಗಜ.
ಮುಖ ಗಣಪಗೆ ನಮೋ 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 ಗಜಮುಖ ಗಣಪಗೆ.
ಕಾಣಿಪಾಕ ವರಸಿದ್ಧಿವಿನಾಯಕ ನಮಃ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು KOLAR ಜಿಲ್ಲಾ MULBAGAL ತಾಲೂಕು ಎನ್ನು ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟಿಂದ ಕಾಣಿಪಾಕಂ ವಿನಾಯಕನ ದೇವಸ್ಥಾನಕ್ಕೆ ಅನ್ನದಾನ ಮಾಡೋದಕ್ಕೆ ಒಂದು ಟೆಂಪೋವನ್ನು ನಮ್ಮ ಮಾರ್ಕೆಟಿಂದ ಕೊಡಲಾಯಿತು. ಅಲ್ಲಿಂದ ಇವತ್ತು ಕಾಣಿಪಾಕಂಗೆ ವಾಹನ ಎತ್ಕೊಂಡ್ಬಂದು ನಮ್ಮ ಕಾಣಿಪಾಕಂ ಚೇರ್ಮನ್ ಆದ
ಮೋಹನ್
ಅಗರಂ ಮೋಹನ್ ರೆಡ್ಡಿ ಅವರು, EO ಆದ ವೆಂಕಟೇಶ್ಲು ಅವರು, ಅವರ ಸಮ್ಮುಖದಲ್ಲಿ, ಅದೇ ರೀತಿ ಸಚಿವರಾದ ಮಂತ್ರಿಗಳಾದ ಪೆದ್ರೆಡ್ಡಿ ರಾಮಚಂದ್ರ ರೆಡ್ಡಿ ಮತ್ತು ಕೊಟ್ಟು ಸತ್ಯನಾರಾಯಣ ಶೆಟ್ಟಿ ಅವರ ಸಮ್ಮುಖದಲ್ಲಿ ನಮ್ಮ ಟೆಂಪೋವನ್ನು ಅವರ ಕೈಯಲ್ಲಿ ಪೂಜೆ ಮಾಡಿಸಿ ಅನ್ನದಾನ ಮಾಡುವ ತರಕಾರಿ ಕೆಲಸಕ್ಕೆ ನಾವು ಬಂದು ಇಲ್ಲಿ ಪೂಜೆ ಮಾಡಿಸಿದ್ವು.
ವೆಂಕಟೇಶ್ವರ ರಾಮಚಂದ್ರ ಕೊಟ್ಟು ಸತ್ಯನಾರಾಯಣ.
ಏನಂದರೆ ನಮ್ಮ ಒಡ್ಡಲ್ಲಿ ಟೊಮೊಟೊ ಕಮಿಟಿಯಿಂದ ಬಂದು ಇಲ್ಲಿ ಚೇರ್ಮನು ಮತ್ತು EO ಅವರ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡಿ, ಸರ್ ಈ ಥರ ನಾವು ತರಕಾರಿ ಕಳಿಸ್ಬೇಕಂದ್ರೆ ಬಾಡಿಗೆ ಗಾಡಿಯನ್ನು ತಗೊಂಬರ್ತಾಯಿದ್ವು, ಒಂದು ನಮ್ಮ ಮಾರ್ಕೆಟಿಂದ ಒಂದು ಟೆಂಪೋ ಕೊಡಿಸ್ತೀವಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಒಳ್ಳೆಯ ಕೆಲಸ ಚೆನ್ನಾಗಿದೆ, ನೀವು ಮಾಡ್ರಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಹೋಗಿ ನಮ್ಮ ಮಾರ್ಕೆಟಲ್ಲಿ ನಮ್ಮ ಕಮಿಟಿ ಮತ್ತು ಎಲ್ಲರೂ ಮಾರ್ಕೆಟಿನ ಎಲ್ಲರೂ ಒಂದು ಮೀಟಿಂಗ್ ಮಾಡಿ ಈ ಥರ ನಾವು ಕಾಣಿಪಾಕ ಒಂದು ದೇವಸ್ಥಾನಕ್ಕೆ ಒಂದು ವಾಹನ ಕೊಡಿಸೋಣ, ಅಲ್ಲಿ ಕಮಿಟಿಯಲ್ಲಿ ಮಾತಾಡಿದ್ದೀವಿ, ಅವರು ಕೊಡ್ಬೋದು ಅಂತ ಹೇಳಿದ್ದಾರೆ ಅಂತೇಳಿ ಮಾತಾಡಿ ಒಂದು ತಿಂಗಳು ಮುಂಚೆ ಇಲ್ಲಿ ಬಂದು ಮಾತಾಡ್ಕೊಂಡೋಗಿದ್ದು. ಇವಾಗ ಟೆಂಪೋನ ಎತ್ಕೊಂಡ್ಬಂದು ಇವತ್ತು ಪೂಜೆ ಮಾಡಿಸಿ ಇವತ್ತು ದೇವಸ್ಥಾನಕ್ಕೆ ನಾವು ಕೊಟ್ಟಿದ್ದೀವಿ. ಏನಂದರೆ ಸುಮಾರು 15 ವರ್ಷಗಳಿಂದ, 15 ವರ್ಷಕ್ಕೆ ಮುಂಚೆ ನಮ್ಮ ಪಲಮನೇರು ರವೀಂದ್ರ ರೆಡ್ಡಿ ಅವರು ಬಂದು ಈ ಥರ ದೇವಸ್ಥಾನಕ್ಕೆ ಅನ್ನದಾನ ಮಾಡೋದಕ್ಕೆ ನೀವು ತರಕಾರಿ ಟೊಮಾಟೊ ಕಳಿಸ್ಬೇಕಂತ ಹೇಳಿದ್ರು. ಆವತ್ತು ಸ್ಟಾರ್ಟ್ ಮಾಡಿದ್ದು. ಆವತ್ತಿಂದ ಇವಾಗವರೆಗೂ ನಾವು ದೇವಸ್ಥಾನ ಕಾರ್ಯಕ್ರಮಗಳಿಗೆ ಯಾವುದೇ ಕಾರ್ಯಕ್ರಮಗಳಿರಲಿ, ಪೂಜೆ ಕಾರ್ಯಕ್ರಮಕ್ಕೆ ನಾವು ಕಳಿಸ್ತಾ ಇದ್ದೀವಿ. ಫಸ್ಟು ತಿರುಮಲ ಕಳಿಸ್ತಾ ಇದ್ದವು, ಆಮೇಲೆ ಅದೇ ರೀತಿ ಇವಾಗ ಕಾಣಿಪಾಕಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ವಿ. ಬ್ರಹ್ಮೋತ್ಸವದಲ್ಲಿ 4 ವರ್ಷದಿಂದ ಇಲ್ಲಿ ಕಳಿಸ್ತಾ ಇದ್ವು. ಅದೇ ರೀತಿ ನಾವು ಇವಾಗ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಆದಿಚುಂಚನಗಿರಿ ಎಲ್ಲ ದೇವಸ್ಥಾನಕ್ಕೂ ಕಳಿಸ್ತಾ ಇದ್ದೀವಿ. ಇವತ್ತು ಕಾಣಿಪಾಕಮಲ್ಲಿ ಒಂದು ದಿನಕ್ಕೆ 10,000 ಜನ, 10,000 ಭಕ್ತಾದಿಗಳು ಊಟ ಮಾಡ್ತಾ ಇದ್ದಾರೆ, ಮಾಡೋ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ 20,000 ಆಗಲಿ, 30,000 ಆ ಥರ ಹೋಗಲಿ, ಆ ಥರ ಆಗಲಿ ಅಂತೇಳಿ ನಾವು ಒಂದು ವೆಹಿಕಲನ್ನು ಕೊಡೋಕ್ಕೆ ಇದಾಯಿತು. ಯಾಕಂದರೆ ಒಂದು ವೆಹಿಕಲ್ ಇದೆ, ಎಲ್ಲ ಕಡೆಯಿಂದನೂ ತರಕಾರಿಯನ್ನು ಕಳಿಸ್ತಾರೆ, ಅದು ಎಲ್ರಿಗೂ ಒಂದು ಉಪಯೋಗ ಆಗುತ್ತೆ, ಅದು ಪ್ರಸಾದ ತಿನ್ನೋಕೆ ಒಂದು ಉಪಯೋಗ ಆಗುತ್ತೆ ಅಂತೇಳಿ ನಾವು ಇವಾಗ ಈ ಕಾಣಿಪಾಕಂಗೆ ವಾಹನ ಕೊಟ್ಟು, ಅದೇ ರೀತಿ ನಮ್ಮ ಎಲ್ಲರೂ ಇವಾಗ ನಮ್ಮ ಮಾರ್ಕೆಟ್ ಅಧ್ಯಕ್ಷರಾದ TS ವೆಂಕಟರಮಣಪ್ಪನವರು, ಉಪಾಧ್ಯಕ್ಷರಾದ PTR ರಾಜಣ್ಣವರು, ಕಾರ್ಯದರ್ಶಿಯಾದ KSP ಪ್ರಭಾಕರನ್ನವರು, ಖಜಾಂಚಿಯಾದ SLV ಶ್ರೀನಿವಾಸನವರು ಮತ್ತು ನಮ್ಮ ಪಲ್ಮನೇರ್ ರವೀಂದ್ರ ರೆಡ್ಡಿಯವರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಗಾಡಿಯನ್ನು ನಮ್ಮ ದೇವಸ್ಥಾನ ಕಮಿಟಿ ಮತ್ತು ಎಲ್ಲರ ಒಂದು ಇದರಲ್ಲಿ ಅವರಿಗೆ ಗಾಡಿಯನ್ನು ನಾವು ಅವ್ರಿಗೆ ತಲುಪಿಸಿದ್ದೀವಿ. ನಮಗೆ ಏನಂದರೆ ಕಾಣಿಪಾಕಂ ಅಂದ್ರೆ ಒಂದು ಏನಂದರೆ ಇಲ್ಲಿ ನಾವೇನು ಅನ್ಕೊಂತ ಅದು ನಡೆಯುತ್ತೆ. ನಾವು ಫಸ್ಟಿಂದ ಕೂಡ ಒಂದು ಮದುವೆ ಆಗಲಿ, ಒಂದು ಗೃಹ ಪ್ರವೇಶ ಆಗಲಿ, ಒಂದು ಯಾವುದೇ ಒಂದು ಪೂಜೆ ಕಾರ್ಯಕ್ರಮ ಆಗಲಿ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದರೆ ನಾವೇನು ಅನ್ಕೊಂಡ್ವಿ ಅದು ಆಗುತ್ತೆ ಅಂತೇಳಿ ನಮಗೊಂದು ಒಂದು ವಿಶ್ವಾಸ, ದೇವರು ಒಳ್ಳೆ ಆಶೀರ್ವಾದ ಇರುತ್ತೆ ಅಂತೇಳಿ ನಾವು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಯಾವಾಗಲೂ ಹೋಗ್ತಾ ಇದ್ವು. ಅದೇ ರೀತಿ ನಾವು ಇವಾಗ ಎಲ್ಲರೂ ನಮ್ಮ ರೈತರು ಎಲ್ಲರೂ ಸೇರಿ ಇವತ್ತು ದೇವಸ್ಥಾನಕ್ಕೆ ಎಲ್ಲರೂ ಒಂದು ನೆಕ್ಸ್ಟ್ ಇವಾಗ ಯಾವಾಗ ನಾವು ಬಂದ್ರೂ ದೇವಸ್ಥಾನದಲ್ಲಿ ದರ್ಶನ ಮಾಡೋದಕ್ಕೂ ಎಲ್ಲದಕ್ಕೂ ಒಂಥರ ಒಂದು ಇದಾಗುತ್ತೆ. ದೇವಸ್ಥಾನದಲ್ಲಿ ಪೂಜೆ ಪ್ರಸಾದ ತಿನ್ಕೊಂಡು ಹೋಗೋದಕ್ಕೂ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಾವು ಅನ್ನೋದು ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಲೆ ಆಗಿ ಒಳ್ಳೆ ರೇಟ್ ಸಿಕ್ಕಿ ರೈತರಿಗೆ ಒಳ್ಳೆಯ ಒಂದು ಬೆಲೆ ಸಿಕ್ಕಿದ್ರೆ ಎಲ್ಲರೂ ಚೆನ್ನಾಗಿದ್ದಂಗೆ, ರೈತರೆಲ್ಲರೂ ಚೆನ್ನಾಗಿದ್ದಾರೆ, ನಾವೆಲ್ಲರೂ ಚೆನ್ನಾಗಿದ್ದೇವೆ ಅಂತೇಳಿ ಈ ನಾಲ್ಕು ಮಾತಕ್ಕೆ ತಿಳಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.